ಭಾಷೆಯ ಇತ್ತಿಗನೋ, ಭಾಷೆಯ ಇತ್ತಿಗನೋ, ಓ ಯುವ ಭಾಷೆಯ ಇತ್ತಿಗನೋ, ಭಾಷೆಯ ಇತ್ತಿಗನೋ, ಓ ಇವ ಭಾಷೆಯ ಇತ್ತಿಗನೋ ಎಂದನು ಕಾತಿಪೆಯನ್ನುತ್ತವನು, ಎಂದನು ಕಾತಿಪೆಯನ್ನುತ್ತವನು, ಭಾಷೆಯ ಇತ್ತಿಗನು ಗಾತಿಪೆ ಎನ್ನುತ್ತವನು.
ಎಂದನು ಭಾಷೆಯ ನಿತ್ಯನು ಸಭಾ ಪರ್ವದಲ್ಲಿ ಎದ್ದು ನಿಂತು ಕುಡಗಿದ್ದಲ್ಲ. ದುಶ್ಯಾಸನ ಉದರ ಬಗೆಯುತ್ತೇನೆ, ಕೌರವನ ತೊಡೆ ಮುರಿತೇನೆ. ಒಂದು ಮಾತು ಮುಗಿದಿದೆ, ಮತ್ತೊಂದು ಹಾಗೆ ಉಳಿತಲ್ಲ. ಪಾಪ ಸಾಧ್ಯ ಆದ್ರೆ ಅದನ್ನು ಮಾಡಲಿ ಎನ್ನುವ ಕಾರಣಕ್ಕಾಗಿ ಅವನನ್ನೇ ಆಯ್ಕೆ ಮಾಡಿಕೊಂಡೆ. ಮತ್ತೆ ದೇವರನ್ನು ಮಾತಾಡಿದ್ರು, ಎಲ್ಲವೋ ಭಂಡರ ಭಾವ. ಮುಗಿಯರೊಟ್ಟಿಗೆ ಮಾತಾಡಬೇಡ, ಬೇಡ, ಮೊದಲೇ ಹೇಳ್ಕೊಬಿಟ್ಟೆ ನಾನು. ಭಂಡರ ಭಾವ ಅಂತ ಹೇಳಿದ್ರು. ಜಯದ್ರಥ ಭಂಡ ಭಂಡ ಎಂದು ಕೆಲವು ಸಂದರ್ಭ ನಮಗೆ ಗೊತ್ತಾಗಿದೆ. ಅವನಂತೆ ನಾ ಭಂಡಲ್ಲ ಎನ್ನುವುದನ್ನು ತೋರಿಸಬೇಕೆನ್ನೋ ಕಾರಣಕ್ಕಾಗಿ ಎದ್ದು ಬಂದೆ. ಹೇಗೆ ಅವನು ಬರುವ ಅಬ್ಬರ, ಉರಗ ನೆದುರಲ್ಲಿ ಬರುವ ವಿಹಗೇಶ್ವರನಂತೆ ಬಂದ ಈಶ್ವರನ ತಲೆ ಹೊಡಲಿಕ್ಕೆ ಬಂದಿದ್ದೇನೆ. ನನ್ನ ಎದುರು ಈ ಭೀಮನ ಬಿಡು, ಗದಾ ಇದ್ದಲ್ಲಿ ನಾನು ತೋರಿಸ್ತೇನೆ. ಕಳ್ಳನಾಗೆ.
ಇಷ್ಟು ಮಾತನಾಡುವ ನೀನು ಇದಕ್ಕಿಂತ ಸ್ವಲ್ಪ ಸಮಯ ಇದ್ದದ್ದೆಲ್ಲಿ?
ಆ ನಿನಗೆ ಗೊತ್ತಿಲ್ವಾ?
ಏ ಹೆಡ್ಡ!
ಅಡಗಿಹ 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 ಅಡಗಿಯ ಅದಟ ವೀಕ್ಷಿಸುವುದು ಅದಟ ವೀಕ್ಷಿಸುವುದು ಎನ್ನ ಬಲುವ ಪರಿಕಿಪುದು ಕಟರೀಗ. ಗೆಲುವೆ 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 ವಿಶ್ವಾಸದನು ಕಾಣಿವನ ನೆನನು ಕೌರವ ಎಂದನಾಗ.